ನಮಸ್ಕಾರ ಗೆಳೆಯರೇ, ಎಲ್ಲರೂ ವಾಪಸ್ ಬಂದಿರಿ. ಎದಕ್ಕೆ ಬಂದಿರಿ ಅಂದ್ರೆ, ನಾ ಇವತ್ತು ಮಶ್ರೂಮ್ ಬಿರಿಯಾನಿ ಮಾಡಾಕತ್ತೀನಿ. ಮಶ್ರೂಮ್ ಬಿರಿಯಾನಿ ಹೆಂಗೆ ಮಾಡೋದು, ಏನೇನು ಹಾಕ್ಬೇಕು, ಅದಕ್ಕೆ ಏನೇನೆಲ್ಲ ಅಂತೇಳಿ ಇವತ್ತು ನಾನಾ ಮಾಡ್ತೀನಿ. ಬರ್ರಿ, ನಮ್ಮ ಮನ್ಯಾಗ ಹೆಂಗೆ ಹೆಂಗೆ ಏನೇನು ನಮ್ಮ ಮನೆ ನಾನು ಅಡುಗೆ ಮಾಡೋದ್ರಿ ಆಲ್ಮೋಸ್ಟ್ ಅಲ್ಲ. ಬರ್ರಿ, ಒಂದು ಇವತ್ತು ಮಶ್ರೂಮ್ ಬಿರಿಯಾನಿ ಮಾಡಿ ತಿಂದು ಬಿಡೋಣ ಅಂತ. ಆಮೇಲೆ ನಿಮ್ಗೆ ರಿವ್ಯೂ ಎಲ್ಲ ಹೇಳ್ತೀನಿ, ಅದಕ್ಕೆ ಏನೇನು ಹಾಕ್ಬೇಕು, ಏನೇನಿಲ್ಲ, ಇಂಗ್ರೀಡಿಯೆಂಟ್ಸ್ ಏನೇನು ಬೇಕಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಅಂತ. ಸೊ ಸದ್ಯಕ್ಕೆ ನಾನು ಹೆಂಗೆ ಮಾಡ್ತೀನಿ ಅನ್ನೋದು ನೋಡ್ರಿ ನೀವು ಮಶ್ರೂಮ್ ವಿಡಿಯೋನ.
ಮತ್ತೆ
ಮಶ್ರೂಮ್ ಬಿರಿಯಾನಿ ಮಾಡೋದಕ್ಕೆ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕಂದ್ರೆ, ಮೊದಲು ಒಂದು ಸ್ವಲ್ಪ ಇದೇನಿದೆ ಕೊತ್ತಂಬರಿ, ಆಮೇಲೆ ಪುದೀನ, ಆಮೇಲೆ ಶುಂಠಿ, ಸ್ವಲ್ಪ ಚಕ್ಕೆ, ಆಮೇಲೆ ಏನೋ ಇದಕ್ಕೆ ಸ್ವಲ್ಪ ಉಪ್ಪು, ಜೀರಿಗೆ ಸ್ವಲ್ಪ ಹಾಕಿ ಇದನ್ನು ಗ್ರೈಂಡರ್ ಅದೇನಿದೆ ಮಿಕ್ಸರ್ ಐತಲ್ರಿ ನಮ್ಮ ಮನ್ಯಾಗ, ಇದನ್ನ ಹಿಂಗೆ ರುಬ್ಬೇಕು. ರುಬ್ಕೊಂಬಿಟ್ಟು ಆಮೇಲೆ ಸಣ್ಣಗ ತುರಿ ತುರಿಯಾಗಿ ಸ್ವಲ್ಪ ರುಬ್ಬೇಕ್ರಿ. ರುಬ್ಬೋದ್ಮೇಲೆ ಆಮೇಲೆ ಅದು ಹೆಂಗೆ ಬರ್ತದೆ ನಂಗೆ ತೋರಿಸ್ತೀನಿ ಅಂತ ನಿಂದ್ರಿ. ನೋಡ್ರಿ, ರುಬ್ಕೊಂಡ್ ಬಂದ್ವಿ ಸೊರ್ರ ಅಂತೇಳಿ. ನೋಡ್ರಿ, ಈ ಥರ ಆಗೈತಿ ಇದು. ಇದನ್ನ ಬಿರಿಯಾನಿಗೆ ಹಾಕೋಣಂತ. ಈ ಮಶ್ರೂಮ್ ಪ್ಯಾಕೆಟ್ ತಂದಿದ್ದೆ ರೀ, ಹೊರಗೆ ಕೊಟ್ಟು 50 ರೂಪಾಯಿ ಅಂತ ನೋಡ್ರಿ ಇದಕ್ಕೆ ಮಶ್ರೂಮ್. ಅಲ್ಲೇ ಹೋಗಿ ತೊಗೊಂಬಂದೆ. ನೋಡ್ರಿ, ಹಿಂಗೆ ಆಗಿರ್ತಾವೆ ಕಲರ್. ಮೊದಲು ನಾವು ಚಂದಾಗ ಕ್ಲೀನ್ ಮಾಡ್ಬೇಕು ನೀರ್ನಾಗ ಹಾಕಿ. ನೋಡ್ರಿ, ನೀರು ಹಾಕೊಂಬಂದ್ವಿ ಈಗ ಸ್ವಚ್ಛಗ. ಅದ್ರ ಮ್ಯಾಗ ಕಲರ್ ಐತೆ ನೋಡ್ರಿ, ಅದು ಏನೋ ಇದ್ರ ಕಲರು ಏನು ಗೊತ್ತಿಲ್ಲ ರೀ, ಮಣ್ಣಾಗ ಉಳ್ದಿರ್ತೈತೆ ರೀ ಮಣ್ಣು. ಇಲ್ಲಿ ನೋಡ್ರಿ, ಮ್ಯಾಗ ಎಲ್ಲ ಕರ್ರಾಗ ಏನೇನೋ ಅದಾವ್ರಿ. ಅವು ಎದುರು ಏನೋ ಅಲ್ಲ, ಮಣ್ಣಿನ ಕಲಿ ಇರ್ತಾವೆ ರೀ ಅವೆಲ್ಲ. ಮಣ್ಣಾಗ ಹುಟ್ಟಿರ್ತಾವಲ್ಲ, ಮತ್ತು ಕಲಿ ಇದ್ದ ಇರ್ತಾವೆ. ಎಲ್ಲನೂ ಮಣ್ಣಾಗ ಬೆಳಿಬೇಕು, ಮಣ್ಣಾಗಿಂದ ತೊಗೋಬೇಕು, ವಾಪಸ್ ಮಣ್ಣಿಗೆ ಹೋಗ್ಬೇಕಾಕೈತೆ ನಾವು. ಮ್ಯಾಗ ಮಣ್ಣು ಇರ್ತೈತೆ, ಅದು ಸ್ವಲ್ಪ ನೀರು ಹಾಕೊಂಡು ತೊಳೆದು ಚಂದಾಗ ತೊಳಿಬೇಕು ನೋಡ್ರಿ. ಹಿಂಗೆ ಹಿಂಗೆ ತೊಳೆದ ಮೇಲೆ ಬೆಳ್ಳಗೆ ಹಾಕವು. ಬೆಳ್ಳಗಾದ್ಮೇಲೆ ಮತ್ತೆ ಕಟ್ ಮಾಡ್ಕೋಬೇಕ್ರಿ ಅವನ್ನ. ನಾನು ತೋರಿಸ್ತೀನಂತ ಹೆಂಗೆ ಕಟ್ ಮಾಡಬೇಕು ಅಂಥೇಳಿ. ಒಮ್ಮೆ ಬಿಟ್ಟು ಎರಡು ಸರಿ ನೀರು ಹಾಕಿ ಸ್ವಚ್ಛ ತೊಳ್ಕೊಂಬಿಡ್ರಿ. ಮ್ಯಾಗಿಂದೆಲ್ಲ ಗಲೀಜು ಗಿಲೀಜು ಏನೇನು ಇದ್ದೈತಿ, ಇರ್ಲಾರದ್ದು ಇದ್ದಿದ್ದು ಎಲ್ಲ ಕ್ಲೀನ್ ಆಕೈತಿ. ಸ್ವಚ್ಛ ತೊಳೆದಿವಿ ರೀ. ತೊಳೆದಾದ್ಮೇಲೆ ಹಿಂಗೆ ಕಟ್ ಮಾಡ್ಕೋಬೇಕು, ಒಂದ್ರಾಗ ಎರಡು ಭಾಗ ಮಾಡ್ಕೋಬೇಕು ಅವನ್ನ. ಅದನ್ನೆಲ್ಲ ಕಟ್ ಮಾಡಾಕತ್ತಿದ್ದು ನಮ್ಮ ಮನೆಯವ್ರು ರೀ. ನಮ್ಮ ಮನೆಯವ್ರು ಸ್ವಲ್ಪ ಹೆಲ್ಪ್ ಮಾಡಾಕತ್ತಾರ ನಮಗೆ. ಹೆಂಗೆ ಕಟ್ ಮಾಡ್ಕೋಬೇಕು ಅವರೆಲ್ಲ ಕಟ್ ಮಾಡಿ ಕೊಡ್ತಾರೆ. ನಾ ಅದಕ್ಕೆ ಒಗ್ಗರಣೆ ಗಿಗ್ಗರಣೆ ಏನು ಬೇಕು ಅದು ನಾನು ಕೊಡ್ತೀನಿ. ಈಗ ವಿಡಿಯೋ ಮಾಡಾಕತ್ತೀವಲ್ಲ, ನಿನಗೇನು ಅನ್ಸಾಕತ್ತೈತವ?
ತುಂಬಾ ಖುಷಿ ಆಗ್ತದೆ ನನಗೆ.
ಎದಕ್ಕೆ ಖುಷಿ ಆಗತ್ತೈತೆ ಹೇಳಿ ಈಗ ಮೊದ್ಲು.
ಯಾವತ್ತೂ ವಿಡಿಯೋ ಮಾಡ್ತಿದ್ದವ್ರು ಇವತ್ತು ನಾನೇ ಅಡಿಗೆ ಮಾಡ್ತೀನಿ, ಜೊತೆ ವಿಡಿಯೋನು ಮಾಡ್ತೀನಿ ಅಂತ ಬಂದಿದ್ದೀರಲ್ಲ, ಅದೇ ಖುಷಿ.
ನೋಡ್ರಿ ಇಲ್ಲಿ, ಅದಕ್ಕಂದಲ್ಲೇ ರೀ ಮನ್ಯಾಗ ಅವಾಗ ಅವಾಗ ನಿಮ್ಮ ಹೆಣ್ಮಕ್ಳು ಏನು ಹೇಳ್ತಾರೆ ನೋಡ್ರಿ, ಅದನ್ನೆಲ್ಲ ಕೇಳ್ರಿ ಸ್ವಲ್ಪ. ಮನ್ಯಾಗ ಅದು ಇದಾಗೋದೆಲ್ಲ ಸ್ವಲ್ಪ ಕಡಿಮೆ ಆಕ್ಕವು. ಹಾಂ, ಈಗ ನೋಡ್ರಿ, ಮಶ್ರೂಮ್ ಪಲಾವ್ ಮಾಡ್ಬೇಕಂತೇಳಿ ನಾನಾ ಐಡಿಯಾ ಕೊಟ್ಟಿನಿ ರೀ. ಈಗ ನಾನಾ ಐಡಿಯಾ ಕೊಟ್ಟು ನಾನಾ ಕಟ್ ಮಾಡ್ಬೇಕಂತ ಮಾಡಿದ್ದೆ. ಬಟ್ ನಮ್ಮ ಹೆಣ್ಮಕ್ಳು ಇಲ್ಲ, ನಾನು ಕಟ್ ಮಾಡಿ ಕೊಡ್ತೀನಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೆಟೊ ಅವೆಲ್ಲ ಅಂದ್ರು. ನಾನು ಒಗ್ಗರಣೆ ಹಾಕಿ ಮಸ್ತ್ ದಮ್ ಕಟ್ಬಿಡ್ತೀನಿ ರೀ. ಆಮೇಲೆ ಹೆಂಗೆ ಬರ್ತದೆ ನೋಡೋಣಂತ.
ಈ ಆಂಟಿನೇ ಕರ್ಕೊಂಡು.
ನೋಡ್ರಿ, ಇಲ್ಲಿ ಹಂಗೆ ಒಂದೆರಡು ತತ್ತಿ ತಂದು ನಾನು. ತತ್ತಿ ಅಂದ್ರೆ ಏನು ಹೇಳ್ರಿ ಇವು? ಎಗ್ ತೊಗೊಂಬಂದೀನಿ. ಇವನ್ನ ಒಂದೆರಡು ವಿಸಿಲ್ ಎಲ್ಲ ಮೂರು ವಿಸಿಲ್ ಹಾಕಿದ್ರೆ ಮಸ್ತ್ ಕುದಿತಾವು. ಮಶ್ರೂಮ್ ಬಿರಿಯಾನಿ ಜೊತೆ ಇದೊಂದೆರಡು ಸ್ವಲ್ಪ ಚಲೋ ಆಕೈತೆ ಅಂತ ಒಂದು ಎಗ್ ತಂದಿರಿ ಒಂದೆರಡು. ನೋಡ್ರಿ, ನನ್ನ ಮಗಳು ಬಂದ್ಲ ನೋಡ್ರಿ. ಇಲ್ಲೇ ಪಕ್ಕದ ಮನೆ ಆಂಟಿ ಕರ್ಕೊಂಡು ಹೋಗಿದ್ಲು ನನ್ನ ಮಗಳನ್ನ. ಮಗಳು ಅಲ್ಲಿ ಹೋಗಿದ್ರಿ ನೀವು, ಅನ್ನಿ ಮುನ್ನಿ ಮಾಡಕ್ಕೆ ಹೋಗಿದ್ರಿ ನನ್ನ ಮಗಳು ಬಂದ್ರಿ, ಈ ನನ್ನ ಮಗಳಿಗೂ ಬಿರಿಯಾನಿ ತಿನ್ನಿಸ ಬಿಡೋದು ಇವತ್ತ. ಅದ್ರ ಮಗಳೇ ಬಿರಿಯಾನಿ ತಿಂತೀರಿ ಇಲ್ಲ? ಬಿರಿಯಾನಿ ಮಗಳೇ, ಮಗಳು. ಹ್ಞೂ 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 ಹ್ಞೂ. ನನ್ನ ಮಗಳು ನೋಡ್ರಿ ಇಲ್ಲೇ ಬಿರಿಯಾನಿ ತಿಂತಾಳಂತ ಇವತ್ತ. ಮಗಳು ಬಿರಿಯಾನಿ ತಿಂತೀರಿ ನೀವು? ಹ್ಞೂ ಹ್ಞೂ ತಿನ್ನಂಗಿಲ್ಲ ನನ್ನ ಮಗಳು, ಇನ್ನು 6 ತಿಂಗಳದಕ್ಕೆ ಈಕಿ. ಹೆಂಗೆ ತಿಂತಿ ಮಗಳು? ಹಾಂ ನೋಡ್ರಿ ಇಲ್ಲೇ ಅದಕ್ಕೆ ಏನೇನು ಬೇಕಪ್ಪ ಅಂದ್ರೆ ಇಲ್ಲಿ ಕಟ್ ಮಾಡ್ಕೊಂಡಿರೋ ಮಶ್ರೂಮ್ ರೀ, ಕಟ್ ಮಾಡ್ಕೊಂಡಿದ್ದೀವಿ ಆಲ್ರೆಡಿ. ಆಮೇಲೆ ಮಶ್ರೂಮು, ಅದಾದ್ಮೇಲೆ ಇದು ಟೊಮೆಟೊ ಪೇಸ್ಟ್ ನಾವು ರುಬ್ಬೀವಿ ಇಲ್ಲೇ. ಒಂದು 2-3 ಟೊಮೆಟೊ ಹಾಕಿ ಸ್ವಲ್ಪ ಗಿರ್ರನಿಸ್ಬಿಡ್ರಿ. ಅದಾದ್ಮೇಲೆ ಇದು ರುಬ್ಬಿದ್ರಿ, ಇದಕ್ಕೆ ಏನೇನು ಹಾಕ್ಬೇಕಂತ ಆಲ್ರೆಡಿ ನಾನು ಹೇಳಿ ನಿಮ್ಗೆ. ಸೊ ಅದನ್ನ ನೋಡ್ಕೊಂಡು ಇದನ್ನು ಸ್ವಲ್ಪ ರುಬ್ಕೊಂಬಿಡ್ರಿ. ಅದಾದ್ಮೇಲೆ ಇದೊಂದು 10 ರೂಪಾಯಿ ಕೊಟ್ರೆ ಪಲಾವ್ ಎಲೆ ಅಂತ ಬರ್ತೈತ್ರಿ ಅಂಗಡ್ಯಾಗ. ನೋಡ್ರಿ, ಇದನ್ನ ತೊಗೊಂಬಂದಿನ 10 ರೂಪಾಯಿ ಕೊಟ್ಟು ಪಲಾವ್ ಎಲೆ. ಆಮೇಲೆ ಇದ್ರಾಗ ಸ್ವಲ್ಪ ಚಕ್ಕೆ, ಲವಂಗ ಏನೇನು ಅದಾವ್ರಿ. ಸೊ ಇದೊಂದು ಒಂದು 10 ರೂಪಾಯಿ ಕೊಟ್ಟು ತೊಗೊಂಬಂದಿನಿ. ಆಮೇಲೆ ಸ್ವಲ್ಪ ಉದ್ದದಾಗ ಕಟ್ ಮಾಡ್ಕೊಂಡ್ರು ಉಳ್ಳಾಗಡ್ಡಿ ಒಂದು ಪೀಸ್ ಇಲ್ಲ 2 ಪೀಸ್ ರೀ. ಇದು ದೊಡ್ಡ ಇತ್ತಂದ್ರೆ ಒಂದು, ಸಣ್ಣ ಇತ್ತಂದ್ರೆ 2. ನಾವು ಇಬ್ರಿಗೆ ಬೇಕಾಗೈತಿ, ಇಬ್ಬರಿಂದ 3 ಜನಕ್ಕೆ ರೀ. ಅದಕ್ಕಂದ್ರೆ 2 ಉಳ್ಳಾಗಡ್ಡಿ, ಆಮೇಲೆ 2 ಟೊಮೆಟೊ, ಸ್ವಲ್ಪ ಅದು ಇದು ಹಾಕಿ ರುಬ್ಬಿ ಮಾಡ್ಕೋಬೇಕು. ರುಬ್ಬಿಡೋದ್ರ ಅದನ್ನ ಏನೇನಂದ್ರೆ ಹೇಳಿದ್ನಲ್ರಿ ನಿಮ್ಗೆ, ಏನೇನೋ ಮಿಂಟ್, ಆಮೇಲೆ ಕೊತ್ತಂಬರಿ, ಆಮೇಲೆ ಏನೇನೋ ಅದು ಹಸಿಮೆಣಸಿನ್ಕಾಯಿ ಅದೆಲ್ಲ ಹಾಕೊಂಡು ರುಬ್ಕೊಂಡು ಇದು ಇಟ್ಕೋಬೇಕು. ಮಶ್ರೂಮು ಒಂದ್ರಾಗ ಎರಡು ಮಾಡಿ ಹಿಂಗೆ ಇಟ್ಕೋಬೇಕು. ಅದಾದ್ಮೇಲೆ ಇಲ್ಲೊಂದು ಕುಕ್ಕರ್ ಇಟ್ಕೋಬೇಕ್ರಿ. ಕುಕ್ಕರ್ ಇಟ್ಕೊಂಡು ಆಮೇಲೆ ಇದಕ್ಕೊಂದು ಸ್ವಲ್ಪ ಹಚ್ಚಿ ಮಾಡೋಣ ಅಂತ ಚಲೋ ಮಾಡೋಣ ಬರ್ರಿ. ಹೆಂಗೆ ಚಲೋ ಮಾಡೋಣ ಅಂತ ಹೇಳ್ತೀನಂತ ನೀವು. ನನ್ನ ಮಗಳನ್ನ ಸ್ವಲ್ಪ ಬಿಟ್ಟು ಬಂದ್ಬಿಡ್ತೀನಿ ನಾನು. ನೋಡ್ರಿ, ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋಬೇಕು, ಒಂದು 2ರಿಂದ 3 ಸ್ಪೂನ್ ಎಣ್ಣೆ. ನೋಡ್ರಿ ಇಲ್ಲೇ ಡ್ಯೂಟಿ ಟ್ರಾನ್ಸ್ಫರ್ ಆಗ್ಬಿಟ್ಟೈತಿ. ನೋಡ್ರಿ ಈಗ ನಮ್ಮ ಹೆಣ್ಮಕ್ಳು ಮಾಡ್ತಾರೆ, ನಮ್ಮ ವೈಫ್ ಮಾಡ್ತಾರೆ. ಈಗ ಅದು ಬಿರಿಯಾನಿ ಏನೇನು ಮಾಡ್ಬೇಕಂತೇಳಿ ನಾನು ವಿಡಿಯೋ ಹಿಡಿತೀನಂತ. ಯಾಕಂದ್ರೆ ನನ್ನ ಮಗಳು ಬಿಡವಳ್ರಿ ಇಪ್ಪ ಅದಕ್ಕಂದಲ್ಲೇ. ಬರ್ರಿ ಈಗ ಏನೇನು ಹಾಕ್ಬೇಕಂದ್ರೆ ಅದಕ್ಕೆ ಎಣ್ಣೆ ಹಾಕ್ಯಾರ ಮೊದ್ಲು ಒಂದು 3-4 ಸ್ಪೂನು, ಟೇಬಲ್ ಸ್ಪೂನ್ ಇದು ಅನ್ನಕ್ಕೆ ಬರೋದಲ್ರಿ ನಿಮಗೆ. ಇದು ಏನಿದೆ ಎಣ್ಣೆ ಹಾಕ್ಯಾರ. ಅದಾದಮೇಲೆ ಏನಿದೆ ಮತ್ತು ಕಲ್ಲು ಹೂವು ಅಂತ್ರಿ.
ಕಲ್ಲುವ.
ಕಲ್ಲು ಹೂವು ಅಂದ್ರೆ ಇದು ಬೆಂಗಳೂರಾಗ, ಕಲ್ಲು ಹೂವು ಅಂದ್ರೆ ಇಲ್ಲಿ ಬೆಂಗಳೂರಾಗ ಸಿಗ್ತೈತೆ ಇಲ್ಲ? ಇದು ಸಿಗತ್ತಂತ ನೋಡಪ್ಪ.
ಸಿಗುತ್ತೆ,
ನಾನು ಇಲ್ಲೇ ನಮ್ಮ ಊರಾಗ ಸಂತೆ ಗಿಂತಿ,
ಯಾವಾಗ್ಲೇ ಹೇಳೋದಲ್ಲ 10 ರೂಪಾಯಿ ಮಸಾಲದೊಳಗೆ.
ನಾ ಕಲ್ಲು ಹೂವು ಅಂದ್ರೆ ನಮ್ಮ ಊರಾಗ ರೀ ಸಂತೆ ಗಿಂತೆಗೆಲ್ಲ ಕೊಡ್ತಿದ್ರ, ಅಲ್ಲಿ ಸಿಗ್ತಿತ್ತು. ಅಲ್ಲಿ ಅಷ್ಟೇ ಸಿಗತ್ತಂತ ನಾ ಮಾಡಿದ್ದೆ, ಬಟ್ ಇಲ್ಲೂ ಸಿಗ್ತೈತಂತ್ರಿ. ವಾ ಕಲ್ಲು ಹೂವು ಹಾಕ್ಯಾರ. ಕಲ್ಲು ಹೂವು ಹಾಕಿದ್ಮೇಲೆ ಇದೇನ್ರಿ ಇದು ಹೂವು, ಹೂವು ಅಂತ ನೋಡ್ರಿ, ಇದು ಹೂವು ಅಂತ.
ಹೂವು, ಇದು ಹೂವನೇ.
ಇದನ್ನು ಹೂವು ಹಾಕಾಕತ್ತಾರ. ಮಸಾಲೆ ಐಟಮ್ ಏನೇನು ಐತಲ್ರಿ ಅದೆಲ್ಲ ಹಾಕ್ಯಾರ. ಈಗ ಎಲೆ ಪಲಾವ್ ಎಲೆನೂ ಹಾಕ್ಯಾರ. ಈಗ ಪಲಾವ್ ಎಲೆ ಹಾಕಿದ್ಮೇಲೆ ಉಳ್ಳಾಗಡ್ಡಿ ರೀ ಸ್ವಲ್ಪ ಅವು ಏನು ಕತ್ತರಿಸ್ಕೊಂಡು ಇಟ್ಕೊಂಡಿದ್ವಲ್ರಿ ಇಲ್ಲೇ ಉಳ್ಳಾಗಡ್ಡಿನ ಇದ್ರಾಗ ಹಾಕಬೇಕ್ರಿ. ಸ್ವಲ್ಪ ಹಾಕಿ ತಿರುಗಾಡ್ಸೋದು ಅದನ್ನು ಸಣ್ಣಗ. ಹ್ಞೂ
ಇವತ್ತು ನಂಗೆ ತುಂಬಾ ಖುಷಿ ಆಗ್ತಿದೆ. ಯಾಕೆ ಅಂತಂದ್ರೆ ವಿಡಿಯೋ ಹಿಡಿಯೋದಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ, ಮತ್ತೆ ಜೊತೆಗೆ ಬಂದು ಅಡುಗೆ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡ್ತಿದ್ದಾರೆ. ಅವರೇ ಒಗ್ಗರಣೆ ಹಾಕ್ತೀನಿ ಅಂತಂದ್ರು. ಮತ್ತೆ ಎಣ್ಣೆ ಏನಾದ್ರು ಜಾಸ್ತಿ ಆದ್ರೆ ಕಮ್ಮಿ ಆದ್ರೆ ರುಚಿ ಆಗಲ್ಲ ಅಲ್ವಾ, ಹಾಗಾಗಿ ನಾನು ಹೆಲ್ಪ್ ಮಾಡ್ತೀನಿ, ಒಗ್ಗರಣೆ ನಾನೇ ಹಾಕೊಡ್ತೀನಿ ಅಂತ ಅಂದ್ಬಿಟ್ಟು ನಾನು ಬಂದು ನಿಂತಿದ್ದೀನಿ. ಆದ್ರೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈರುಳ್ಳಿ ಎಲ್ಲ ಬಾಡಿದ್ಮೇಲೆ ಮಶ್ರೂಮ್ ಹಾಕೊಬೇಕು. ಮಶ್ರೂಮ್ನ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಆಗಬೇಕು. ಅದಾದ್ಮೇಲೆ ಮಸಾಲೆ ಹಾಕ್ಬೇಕು.
ಹುರಿದ್ಮೇಲೆ ಇವಾಗ ರುಬ್ಬಿಟ್ಟು ಇಟ್ಕೊಂಡಿರೋಂಥ ಮಸಾಲೆ ಹಾಕೋಬೇಕು. ಮತ್ತೆ ಮಶ್ರೂಮ್ ಹುರಿಬೇಕಾದ್ರೆ ನೀವು ನೀರು ಹಾಕೋಬಾರ್ದು, ಯಾಕೆ ಅಂದ್ರೆ ಮಶ್ರೂಮಲ್ಲೇ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ಹಾಗಾಗಿ ಇದನ್ನ ಸ್ವಲ್ಪ ಹೊತ್ತು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಮಸಾಲ ಹಾಕೋಬೇಕು. ಮಸಾಲ ಅಂದ್ರೆ ಹಾಫ್ ಟೀ ಸ್ಪೂನ್ ಅರಿಶಿನ ಮತ್ತೆ 1 ಟೀ ಸ್ಪೂನ್ ಗರಂ ಮಸಾಲ ಹಾಕೊಂಡಿದ್ದೀನಿ. ಮಸಾಲೆ ಜಾಸ್ತಿ ಹಾಕ್ಬಾರ್ದು, ಯಾಕೆಂದ್ರೆ ರುಬ್ಬಕ್ಕೆ ನಾವು ಆಲ್ರೆಡಿ ಹಾಕಿರ್ತೀವಿ. ಮಸಾಲೆ ಫ್ಲೇವರ್ ಆದ್ರೆ ಅದೇ ಫ್ಲೇವರ್ ಬಂದ್ಬಿಡುತ್ತೆ. ಹಾಗಾಗಿ ಕಟ್ ಮಾಡಿದ್ರ ಇವಾಗ ನೋಡಿ ಕುದೀತಾ ಇದೆ. ಈ ತರ ಕನ್ಸಿಸ್ಟೆನ್ಸಿ ಕುದಿಬೇಕಾದ್ರೆ 2 ಟೊಮೊಟೊನ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನೇ ಹಾಕೊಂತ ಇದ್ದೀನಿ. ಕಟ್ ಮಾಡ್ಬಿಟ್ಟೆ ಹಾಕೋಬಹುದು, ಬಟ್ ಈ ತರ ಪೇಸ್ಟ್ ಮಾಡಿ ಹಾಕೊಳ್ಳೋದ್ರಿಂದ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ ಅದಕ್ಕೆ. ಇವಾಗ ಇದಕ್ಕೆ ಮೊಸರು ಆ್ಯಡ್ ಮಾಡ್ತಾ ಇದ್ದೀನಿ. ಬಿರಿಯಾನಿ ಆಗಲಿ, ಪಲಾವ್ ಆಗಲಿ, ಟೊಮೊಟೊ ಬಾತ್ ಆಗಲಿ ಮೊಸರು ಇರಲೇಬೇಕು. ಆ ಫ್ಲೇವರ್ ಇದ್ರೇ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಒಂದು 5ರಿಂದ 6 ನಿಮಿಷ ಮುಚ್ಚಳ ಮುಚ್ಚಿ ಕುದಿಸ್ಕೋಬೇಕು. ಯಾಕೆಂದ್ರೆ ಅದರಲ್ಲಿರೋ ಫ್ಲೇವರ್ ಹಸಿ ವಾಸನೆ ಎಲ್ಲ ಹೋಗ್ಬೇಕು. ಒಂಚೂರು ಕಮ್ಮಿ ಏನಾದ್ರು ಆದ್ರೆ, ಇಲ್ಲ ಹೈ ಫ್ಲೇಮಲ್ಲಾದ್ರೆ ಮುಂದೆನೇ ನಿಂತಿರ್ಬೇಕು, ಯಾಕೆಂದ್ರೆ ಅಂಡತ್ ಬಿಡುತ್ತೆ ಅಂತ. ಆವಾಗವಾಗ ಒಂದ್ 2 ನಿಮಿಷಕ್ಕೆ ಒಂದ್ಸಲ ತೆಗೆದ್ಬಿಟ್ಟು ಕೈ ಆಡಿಸ್ತಾ ಇರಿ. ಅದಾದ್ಮೇಲೆ ನೆಕ್ಸ್ಟ್ ಹೇಳ್ತೀನಿ. ಹಸಿ ಸ್ಮೆಲ್ ಎಲ್ಲ ಹೋಗಿ ಚೆನ್ನಾಗಿ ಬೇಯ್ತಾ ಇದೆ, ಕುದೀತಾ ಇದೆ, ನೋಡ್ಬೋದು ಇಲ್ಲಿ. ಇವಾಗ ನಾನು ಇಬ್ರಿಗೆ ಕನ್ಸಿಸ್ಟೆನ್ಸಿ ಮಾಡ್ಕೊಂಡಿದ್ದೀನಿ. 2ರಿಂದ 3 ಜನ ತಿನ್ಬೋದು. ಈ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ. ಅದೇ ಗ್ಲಾಸಲ್ಲಿ 4 ಲೋಟ ನೀರು ಹಾಕಿದ್ರೆ ಸಾಕಾಗುತ್ತೆ. ಹಾಗಾಗಿ ಒಂದ್ 5 ನಿಮಿಷ ತೊಳೆದ್ಬಿಟ್ಟು 4 ಲೋಟ ನೀರು ಹಾಕ್ಬಿಟ್ಟು ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಚೆನ್ನಾಗಾಗಿದೆ. ಅದಕ್ಕೋಸ್ಕರ ಅಕ್ಕಿ ಮತ್ತೆ ನೀರು ಎರಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನ ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಡ್ಬಾರ್ದು. ಯಾಕೆ ಅಂತಂದ್ರೆ ಮಸಾಲೆ ಎಲ್ಲ ಕೆಳಗಡೆ ಉಳ್ಕೊಳ್ಳುತ್ತೆ, ಅನ್ನ ಎಲ್ಲ ಮೇಲ್ಗಡೆ ಇರುತ್ತೆ. ಹಾಗಾಗಿ ಯಾವಾಗ ಕುಕ್ಕರ್ ಮುಚ್ಚಳ ಹಾಕ್ಬೇಕು ಅಂತಂದ್ರೆ ಅದು ಚೆನ್ನಾಗಿ ಕುದಿ ಬರ್ಬೇಕಾದ್ರೆ ಉಪ್ಪು ಹಾಕ್ಬಿಟ್ಟು ಆಮೇಲೆ ಕ್ಲೋಸ್ ಮಾಡಬೇಕು. ಹಾಗಾದ್ರೆ ಅವಾಗ ಮಸಾಲೆ ಆಗಲಿ ಅನ್ನ ಆಗಲಿ ಎರಡು ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಕುದಿಬೇಕಾದ್ರೆ 2 ವಿಸಲ್ ಬಂದ್ರೆ ಸಾಕು, ರೆಡಿ ಆಗ್ಬಿಡುತ್ತೆ. 2 ವಿಸಲ್ ಆದ್ಮೇಲೆ ಆ ವಿಸಲ್ ಆರೋವರೆಗೂ ಬಿಟ್ಟು ಆರದ್ಮೇಲೆ ತೆಗಿಬೇಕು. ಹೇಗಾಗಿರುತ್ತೆ ತೋರಿಸ್ತೀನಿ. ಮಾತಾಡು.
ನೋಡ್ರಿ, ಫೈನಲಿ ನಾವು ಮಶ್ರೂಮ್ ಬಿರಿಯಾನಿ ರೆಡಿ ಮಾಡಿದ್ವಿ. ನೋಡ್ರಿ ಹೆಂಗದ ಮ್ಯಾಗ ಮಶ್ರೂಮ್ ಹಂಗ ಬಂದು ಕುಂತ್ಬಿಟ್ಟವ್ರಿ. ಸ್ವಲ್ಪ ಇದನ್ನ ಕೈಯಾಡ್ಸ್ಬೇಕ್ರಿ, ಮ್ಯಾಲ ಕೆಳಗೆ ಮಾಡಿದ್ರೆ ಆಮೇಲೆಲ್ಲ ಹೊಂದ್ಕೊಂತಾವು. ಅದಕ್ಕೆ ಇದಕ್ಕೆ ಅದಕ್ಕೆ ಇದಕ್ಕೆ ಹೊಂದ್ಕೊಂಡು ಮಸ್ತ್ ಆಗೈತೆ ಬಿಡ್ರಿ. ಸ್ಮೆಲ್ ಮಸ್ತ್ ಬರಾಕತ್ತೈತಿ. ತಿಂದು ನೋಡೋಣ ಅಂತ್ರಿ. ತಿಂದು ನೋಡೋದ್ರೊಳಗೆ ಹೆಂಗೆ ಬರತ್ತೈತಿ, ಹೆಂಗೆ ಇರ್ತೈತೆ ಅಂತ ಹೇಳ್ತೀವಂತ ನಿಮ್ಗೆ. ನೋಡ್ರಿ ಇಲ್ಲೇ ಮಶ್ರೂಮ್ ಪಲಾವ್ ಮಾಡಿದ್ವಿ, ತಟ್ಟೆಗೆ ಹಾಕ್ಕೊಂಡಿವಿ. ಟೇಸ್ಟ್ ಹೆಂಗೈತೆ ಅಂತ ಹೇಳ್ತೀನಿ ಬರ್ರಿ ನಿಮ್ಗೆ.
ಮಸ್ತ್ ಆಗ್ಯದ್ರಿ. ಹಾಂ, ನಾನು credit goes to my wife. So ನಂದು ಏನಿದ್ರಾಗ ಪಾಲ್ ಇಲ್ರಿ. ಮತ್ತು ಸುಮ್ಮನೆ ಸ್ಟಾರ್ಟಿಂಗ್ ಒಂದ್ಸರಿ ಇದು ಮಾಡೋದಕ್ಕೆ ನಾನು ವಿಡಿಯೋ ಮಾಡಿದ್ದೆ. ಅದಾದ್ಮೇಲೆ ಎಲ್ಲ ನನ್ನ ಹೆಂಡ್ತಿನ ಮಾಡ್ಯಾಳ, ಮಸ್ತ್ ಆಗೈತಿ. ಸೊ ನೀವು ಮನ್ಯಾಗ ಯಾವಾಗಾರ ಫ್ರೀ ಇದ್ದಾಗ ಈ ಥರ ಒಂದು ಪಲಾವರ ಆಗಲಿ, ಏನರ ಒಂದು ಈ ಥರ ಮಶ್ರೂಮರ ಆಗಲಿ ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಬಂದದ. ನೀವೆಲ್ಲ ಈಗ ಏನೇನು ನಾವು ರೆಮಿಡಿ ಹೇಳಿವ್ರಿ, ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಮಾಡೋದು, ನೀವು ಮನ್ಯಾಗ ಒಂದ್ಸರಿ ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಆಗ್ಯದ. ಎಲ್ಲರೂ ಚೆನ್ನಾಗಿರ್ರಿ, ಆರಾಮಿರ್ರಿ. ಆಮೇಲೆ ನೋಡ್ರಿ, ಒಂದೊಂದು ಗ್ಲಾಸ್ ಹೇಗೈತಿ, ಗ್ಲಾಸ್ ಅಲ್ರಿ ಇದು, ಚರಿಗೆ. ನಮ್ಮ ಕಡೆ ಚರಿಗೆ ಅಂತಾರೆ, ನಿಮ್ಮ ಕಡೆ ಏನಂತೀರಿ ನೀವು ಅನ್ಕೋರಿ. ಹಿತ್ತಾಳೆ ಚರಿಗೆ ರೀ. ಇದ್ರಾಗಿಂದ ನೀರು ಕುಡಿಬೇಕು ರೀ ಯಾವಾಗಲೂ ಮನುಷ್ಯ, ಯಾಕಂದ್ರೆ ಒಳ್ಳೇದಾಗುತ್ತಂತ್ರಿ. ನಮ್ಮ ಹಿರಿಯ ಮನುಷ್ಯರು ಹೇಳ್ತಿದ್ರು, ಹಳೆಯ ಕಾಲದ ಮನುಷ್ಯರು, ನಮ್ಮ ಮುತ್ಯಾರೆಲ್ಲ ರೀ ಇದ್ರಾಗ ರೀ ನೀರು ಕುಡಿತಿದ್ರು. ಇಂಥ ತಟ್ಟ್ಯಾಗ, ಇಂಥವು ತಟ್ಟೆ, ಹಿತ್ತಾಳೆ ತಟ್ಟ್ಯಾಗನ ಊಟ ಮಾಡ್ತಿದ್ರು. ಅವರೆಲ್ಲ ಚಂದಾಗಿದ್ರು, ಮಸ್ತಾಗಿ 89 ವರ್ಷ ಆದ್ರೂ ಮಸ್ತ್ ಸ್ಟ್ರಾಂಗ್ ಇದ್ರು ಅವರು. ಈಗ ನಮ್ಮದು ಈಗಿನ ಜನ್ರೇಷನ್ ಹೇಳಕ್ಕೆ ಹೋಗ್ಬೇಡ್ರಿ, ಇದೆಲ್ಲ ಬಿಡ್ರಿ, ಇದೆಲ್ಲ ಸೆಕೆಂಡ್ರಿ. ಈಗೆಲ್ಲ ವಿಡಿಯೋದೆಲ್ಲ ಏನೇನ ಹೇಳಿದ್ವಲ್ಲ ಮಾಡ್ಕೊಂತಿರ್ರಿ, ಮಸ್ತ್ ಇರ್ರಿ, ಚಂದ ಇರ್ರಿ, ಫ್ಯಾಮಿಲಿ ಜೊತೆ ಚೆನ್ನಾಗಿ ಎಂಜಾಯ್ ಮಾಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ನೋಡೋಣ ಅಂತೀರಿ. ಮತ್ತೆ ಯಾರೋ ಟೈಮ್ ಸಿಕ್ಕರೆ ಇನ್ನೊಂದು ವಿಡಿಯೋ ಮಾಡ್ತೀವಂತ. ಎಲ್ಲರಿಗೂ ನಮಸ್ಕಾರಗಳು.